ಯಾವ ಚಟ್ನಿ ಹಾಕಿ? ಟೊಮೆಟೊ ಚಟ್ನಿಯಾ?
ಟೊಮೆಟೊ ಚಟ್ನಿ.
ಕಾಯಿ ಚಟ್ನಿ ಏನ್ರಿ ಅಕ್ಕ ಇದು?
ಕಗ್ಗತಾಯಿ, ಕಗ್ಗತಾಯಿ.
ಕಗ್ತ ಏನಕ್ಕ?
ಕಗ್ಗ ಕಗ್ಗ.
ಹ್ಞೂ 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 ಹ್ಞೂ
ಕಗ್ಗ ಟೊಮೆಟೊ.
ಹ್ಞೂ, ಏನು ಎಣ್ಣೆಲಿ ಫ್ರೈ ಮಾಡ್ಬೇಕಕ್ಕ ಫಸ್ಟ್ ಇದನ್ನ?
ಹ್ಞೂ, ಎಣ್ಣೆಗೆ.
ಹ್ಞೂ, ನೋಡಿ ಫ್ರೆಂಡ್ಸ್, ಒಲಿ ಮೇಲೆ ನ್ಯಾಚುರಲ್ ಆಗಿ ಮಾಡ್ತಾಯಿದ್ದಾರೆ ಒಲಿ ಮೇಲೆ. ನೋಡಿ, ಗ್ಯಾಸ್ ಮೇಲೆ ತಿಂದರೆ ರುಚಿ ಟೇಸ್ಟ್ ಬರಲ್ಲ. ಇವ್ರು ಒಲೆನೇ ಉಪಯೋಗಿಸೋದು ಯಾವಾಗಾದ್ರೂ ನಮ್ಮ ಮಾವನ ಮನೆಯಲ್ಲಿ. ಫ್ರೆಂಡ್ಸ್, ಚಟ್ನಿನ ತುಂಬ ಹಂಚಿನ ಮೇಲೆ ಬಿಸಿ ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡ್ತಾ ಇದ್ದಾರೆ ಅಕ್ಕ ಅವರು. ನೋಡಿ, ಇದೆ ಎಲ್ಲ ಫ್ರೈ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಪ್ಯಾರ್ಲೆ ಹಣ್ಣು ನೋಡಿ. ಫ್ರೆಂಡ್ಸ್, ನೋಡಿ, ನಮ್ಮ ಅಳಿಯ ಪ್ಯಾರ್ಲೆ ತಂದು ಕೊಟ್ಟಿದ್ದಾನೆ, ತಿಂತೀನಿ ಇವಾಗ. ಎಸ್ತಾ ಇದೆ ನೋಡಿ ಪಾಪ ನಮಗೋಸ್ಕರ. ನೋಡಿ, ಪ್ಯಾರ್ಲೆ ಹಣ್ಣು ಕೊಡ್ತಾ ಇದ್ದಾನೆ. ತುಂಬ ಒಳ್ಳೇದು ಆರೋಗ್ಯಕ್ಕೆ ಹಣ್ಣು ತಿಂದರೆ.
ಮನೆಗೆ ಹೋಗತ್ತೆ ಅಂದ. ಪುಷ್ಪ ಹತ್ಕೊಂಡ ಕಟ್ಟಿಗೆ ಆಕಿ ಕಾಲೇನ ಹೊಂಟ.
ಫ್ರೈ ಮಾಡಿದ್ದಾರೆ ಇದು ಹಂಚಿನಲ್ಲಿ. ನೋಡಿ ಹೇಗಿದೆ ಟೊಮೊಟೊ ಕಗ್ಗು ಚಟ್ನಿ ಇದು, ಸಖತ್ತಾಗಿದೆ. ಫ್ರೈ ಮಾಡಿರೋದು ಇನ್ನೂ ಮಾಡ್ತಾ ಇದ್ದಾರೆ. ಕಗ್ಗು ಕಾಯಿ ಚಟ್ನಿ ಎಲ್ಲ ಇದು ಕಗ್ಗು ಟೊಮೊಟೊ ಚಟ್ನಿ.
ಕಗ್ಗಕಾಯಿ.
ಎದ್ರಲ್ಲಿ ತಿಂದ್ರೆ ಒಳ್ಳೇದಕ್ಕ ಇದು? ಎದ್ರಲ್ಲಿ ತಿಂದ್ರೆ?
ಚಪಾತ್ಯಾಗ, ರೊಟ್ಟ್ಯಾಗ.
ಚಪಾತಿ, ರೊಟ್ಟಿ ಅಂದೆಲ್ಲ ತಿನ್ಬೋದಂತೆ ಫ್ರೆಂಡ್ಸ್ ಇದು. ನೋಡಿ, ನೀವು ನಿಮ್ಮ ಮನೇಲಿ ಪ್ರಯತ್ನ ಮಾಡಿ ಈ ಥರ ಹಣ್ಣುಗಳಿದ್ರೆ. ಇದು ಟೊಮೊಟೊ ಹಣ್ಣಿಂದ ಕಾಯಿ ಇದು ಚಟ್ನಿ, ಟೊಮೊಟೊ ಚಟ್ನಿ ಇದು. ನೋಡಿ, ಒಲೆ ಮೇಲೆ ನ್ಯಾಚುರಲ್ ಆಗಿ ಫ್ರೈ ಮಾಡ್ತಾವ್ರೆ, ಸಖತ್ತಾಗಿ ಮಾಡ್ತಾರೆ ನೋಡಿ. ನೀವು ಮನೇಲೂ ಟ್ರೈ ಮಾಡ್ಬೋದು, ನಿಮ್ಮ ಮನೇಲಿ ಸಿಂಪಲ್ ಆಗಿ ಮಾಡ್ಕೊಂಡು ತಿನ್ಬೋದು ಇದನ್ನ. ಇದಕ್ಕೆ ಲೇಟ್ ಆಗಲ್ವಲ್ಲ ಹಾಕೋದಕ್ಕೆ?
ಲೇಟ್ ಆಗಲ್ಲ.
ಹ್ಞೂ, ಲೇಟ್ ಆಗಲ್ಲ ಒಂದು ಹಾಂ, ಇಷ್ಟೇ ನೋಡಿ, ಇಷ್ಟು ಬೆಳ್ಳುಳ್ಳಿ ಹಾಕ್ತಾರಂತೆ ಆಮೇಲೆ.
ಇಷ್ಟೇ ಲೇಟ್ ಅದು. ಬೆಳ್ಳುಳ್ಳಿ ಹಾಕೋದು, ರುಬ್ಬಿ.
ಒಂದು ಟೊಮೊಟೊ ಹಾಕ್ತೀರಾ? ಇದು ಹಸಿದೇನಿಲ್ಲ?
ಇಲ್ಲ.
ಹ್ಞೂ, ನೋಡಿ, ಇವು ಹಸಿಕಾಯಿ ಇರೋದನ್ನ ಈ ಥರ ಫ್ರೈ ಮಾಡಿದ್ದಾರೆ ನೋಡಿ. ಹಾಂ, ಕಡಲೆ ಪುಡಿ, ಅರಿಶಿನ, ಕಡಲೆ ಪುಡಿ ಹಾಕಿದ್ರೆ ಮುಗೀತಂತೆ. ಇನ್ನು ಫ್ರೈ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಮಿಕ್ಸಿ ಹಾಕಿದ ಮೇಲೆ ತೋರಿಸ್ತೀನಿ ಯಾವ ಥರ ಆಗುತ್ತಂತೆ ಇದು ಟೆಸ್ಟ್. ಉಪ್ಪು, ಖಾರ. ನೋಡಿ ಫ್ರೆಂಡ್, ಫ್ರೈ ಮಾಡ್ತಾ ಇದ್ದಾರೆ. ಸಖತ್ತಾಗಿ ಫ್ರೈ ಮಾಡ್ಬೇಕಂತ ಎಣ್ಣೆ ಇಲ್ಲ. ಅದನ್ನ ತುಂಬ ಏತರ ಸುಟ್ಟು ಕರ್ಗಾಗ್ಬೇಕನಕ್ಕದ.
ಇಲ್ಲ, ಅಷ್ಟೇ ಕೆಂಪಗಾಗ್ಬೇಕು.
ಇದ್ರೆ ನೋಡಿ, ಇವತ್ತು ಇವಾಗ ಟೊಮೊಟೊ ಚಟ್ನಿ ಮಾಡ್ತಾರೆ ಸೂಪರಾಗಿ. ತೋರಿಸ್ತೀನಿ. ಇಲ್ಲಿ ಎಣ್ಣೆನ ಉರಿತವ್ರೆ, ಸಂಪೂರ್ ಆಯಿಲ್ ಇದು. ಎಣ್ಣೆನ ಹಾಕ್ತವ್ರೆ, ಫ್ರೈ ಸಖತ್ತಾಗಿ ಮಾಡ್ತಾ ಇದಾರೆ.